Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ, ಇವತ್ತು ನಾವು ಬಂದಿರೋದು ರಾಣೇಬೆನ್ನೂರು ಕಾ ರಾಜ ಗಣಪತಿ ದರ್ಶನಕ್ಕೆ. ಫುಲ್ಲು ಕ್ರೌಡ್ ಇತ್ತು ನೋಡ್ರಿ, ಹೆವಿ ಕ್ರೌಡು. ಹಾಗೆ ಒಬ್ಬರಿಗೆ ಡೈರೆಕ್ಟ್ ದರ್ಶನಕ್ಕೆ ಅರವತ್ತು ರೂಪಾಯಿ, ನಾರ್ಮಲಾಗಿ ಎಲ್ಲರ ಜೊತೆ ಹೋಗ್ತೀವಿ ಅಂದರೆ ಮೂವತ್ತು ರೂಪಾಯಿ ಟಿಕೆಟ್ ಇತ್ತು. ನಾನು, ನಮ್ಮ ತಮ್ಮ, ನಮ್ಮ ಅಳಿಯ ಎಲ್ಲರ ಜೊತೆ ಹೊರಟ್ವಿ. ಹಾಗೆ ಹೋಗ್ತಿದ್ದಂಗೆ ನಮಗೆಲ್ಲ ರಕ್ಷಾಬಂಧನ್ ಕೊಟ್ಟರು, ಅದನ್ನು ನಾವು ಸ್ವೀಕಾರ ಮಾಡಿದ್ವಿ. ಮಂಟಪವನ್ನು ತುಂಬ ಅದ್ಧೂರಿಯಾಗಿ ಮಾಡಿದ್ರು, ತುಂಬಾ ಇಷ್ಟ ಆಯಿತು. ಆರ್ ಎಸ್ ಎಸ್ ಯಾವಾಗ ಸ್ಥಾಪನೆ ಆಯಿತು, ಏನು ಅದರ ಸಂಪೂರ್ಣ ಇತಿಹಾಸ ಇದೆ. ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಈಗಿನ ಯುವಕರಿಗೆ, ಈಗಿನ ಜನ್ರೇಷನ್ಗೆ ಹೇಳಿ ಮಾಡಿದ ಹಾಗೆ ಕಾನ್ಸೆಪ್ಟ್ ಇತ್ತು ಇದು. ತುಂಬಾ ಚೆನ್ನಾಗಿ ಮಾಡಿದ್ರು.
ವಸುಧಾ ಕುಟುಂಬ ರಚಿಸೋಣ. ಅಜ್ಞಾನದ ಪೊರೆ ಹರಿಯಲಿ, ಒದಗಲಿ ಅವಸಾನ, ಸುತರ ನಗಿದು ಕರ್ತವ್ಯ ಪಣ.
ಸ್ವಾರ್ಥ ದುರಾಸೆಯ ನೀಗಿಸಿ ಬಾಳನು ಸಾರ್ಥಕಗೊಳಿಸುವ ಮರ್ಮ. ನೀಗಿಸಿ ಬಾಳನು ಸಾರ್ಥಕಗೊಳಿಸುವ ಮರ್ಮ. ಕಂಪನಿಯುಳಿಸುವ ಕರುಣೆಯ ಮಾತೃ ಸ್ವರೂಪ ಸೇವೆಯ.
ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ ಶ್ವೇತಪದ್ಮಧರಂ ದೇವಂ तं ಸೂರ್ तं ಸೂರ್ಯಂ ಪ್ರಣಮಾಮ್ಯಹಂ.
ಸಕಲ ಶಾಸ್ತ್ರ ವಿದ್ಯಾ ಕುಲಪತಿ, ಆದಿಪೂಜೆಗಧಿಪತಿ, ಲೋಕಕೀರುತಿ, ಸರ್ವಶಕ್ತ ನಿನಗೆ ಮೋದಕ, ಸಂಕಷ್ಟಹರ ಗಣಪತಿ, ದಂತ ನಿನಗೆ ವಂದನೆ. ವಕ್ರ ವಂದಿತ ವೇ ಪಾಹಿ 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 ಶ್ರೀ ಗಜಾನನ. ಭೂತ ಭೌತಿಕ ಕೃಷ್ಣನಲ್ಲಿ ರಾಮನ ಪ್ರದರ್ಶಿಸಿದ ಯದುಪತಿ, ಕುಂದ ಕಥಾ ಕಾರಣ, ಸಂಕಷ್ಟಹರ ಗಣಪತಿ.